ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರ ನಾನು ಯಾವ ರೀತಿಯಾಗಿ ನಮಗೆ ಬಂದಿರೋ ವ್ಯಾಧಿನ ಮಾರಣ ಮಾಡ್ಬೋದು, ನಮಗೆ ಬಂದಿರೋ ದುಷ್ಟಶಕ್ತಿನ ಮಾರಣ ಮಾಡ್ಬೋದು, ನಮಗೆ ಶತ್ರುಗಳನ್ನ ಮಾರಣ ಮಾಡ್ಬೋದು, ನಮಗೆ ಇನ್ನು ಯಾವ್ಯಾವುದು ನಮ್ಮನ್ನು ಕಾಡ್ತಿರೋ ಅಂಥದ್ದನ್ನು ನಾವು ಮಾರಣ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಆಗುತ್ತೆ. ನಮ್ಗೆ ವ್ಯಾಧಿನೂ ಕೂಡ ಒಂದು ಮಾರಣ ಮಾಡೋದಕ್ಕೂ ಬರುತ್ತೆ, ನಮಗೆ ಶತ್ರುಗಳನ್ನು ಮಾರಣ ಮಾಡೋಕ್ಕೆ ಬರುತ್ತೆ, ದುಷ್ಟಶಕ್ತಿಗಳನ್ನು ಮಾರಣ ಮಾಡೋಕ್ಕೆ ಬರುತ್ತೆ. ಇದನ್ನು ಮಾಡೋ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಭಾಳ ಭಾಳ ಪವರ್ಫುಲ್ ಆದಂಥ ಮಂತ್ರ. ಇದನ್ನು ಎಚ್ಚರಿಕೆಯಿಂದ ನೀವು ಮಾಡಬೇಕು. ಮಂಗಳವಾರ ದಿವಸ ಇದನ್ನು ಮ ಪ್ರಾರಂಭ ಮಾಡಬೇಕು. ಮಂಗಳವಾರ ದಿವಸ ನೀವು ನೀವು ಪ್ರಾರಂಭ ಮಾಡಬೇಕು. ನೀವು ಯಾವುದೇ ಶತ್ರು ತನ್ನ ಪಾದ ಇಟ್ಟ ಸ್ಥಳದಲ್ಲಿ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಬಂದು ಅದರಲ್ಲಿ ಒಂದು ಹಸುವಿನ ಮೂತ್ರದ ಕೂಡಿಸ್ಕೊಂಡು ಅದನ್ನು ಕಲಸಬೇಕು. ಕಲಸಿಯ ನಿಮ್ಮ ಶತ್ರುವಿನ ಮೂರ್ತಿಯನ್ನು ಮಾಡಿ ಆ ಮೂರ್ತಿಯನ್ನು ನದಿ ದಂಡೆಯಲ್ಲಿ, ನದಿಯ ದಡದಲ್ಲಿ ನೀವು ಒಂದು ಕಟ್ಟೆಯನ್ನು ಕಟ್ ಮಾ ಕಟ್ಟೆಯನ್ನು ಮಾಡಿ, ಒಂದು ಕಟ್ಟೆ ಅಂದರೆ ಒಂದು ಸ್ಟೂಲ್ ಥರ ಮಾಡಿ ಕಟ್ಟೆಯನ್ನು ಮಾಡಿ ಮಾಡಿ ಅಲ್ಲಿ ನೀವು ಸ್ಥಾಪನೆ ಮಾಡಬೇಕು. ಆ ಆ ಮೂರ್ತಿಯ ನೀವು ಮಾಡಿ ಅದನ್ನು ನೀವೇನು ಮಾಡಬೇಕು, ಈ ಯಂತ್ರ ನೀವು ಈ ಮಂತ್ರನ ಬರೆದು ಅದರಲ್ಲಿ ಮೂಲಿಕೆ ತೋರಿಸಿದ್ದೀನಿ ನಿಮಗೆ. ನೀವು ಆ ಮೂಲಿಕೆ ತೋರಿಸಿದ್ದೀನಿ, ಆ ಮೂಲಿಕೆನ ನೀವು ಈ ಮಂತ್ರನ ಬರೆದು ಆ ಆ ಬೊಂಬೆಯ ಎದೆನಲ್ಲಿ ಇಡಬೇಕು. ಯಾವುದು ಅದು ಅಂದರೆ ನಿಮಗೆ ನಾನು ನರಕ ಭೂತಾಳೆ ಹೇಳಿದ್ದನ್ನೆಲ್ಲ, ದುಷ್ಟಶಕ್ತಿಗಳನ್ನ ಶತ್ರುಗಳನ್ನ ನರಕ ತೋರಿಸೋದಕ್ಕೆ ಇದು ಬರುತ್ತೆ ಅಂತ. ಅದೇ ರೀತಿಯಾದಂಥ ಇದು ಆ ರೀತಿಯಾದಂಥ ಒಂದು ಮೂಲಿಕೆ. ಆ ಎಂತ ಮಂತ್ರನೂ ಜಪಿಸ್ಬೇಕು. ಹತ್ತು ಸಾವಿರ ದಿನ ಹತ್ತು ಸಾವಿರ ಸತಿ ಇದನ್ನು ಜಪಿಸ್ಬೇಕು. ಜಪಿಸಿ ನೀವು ಈ ಅದನ್ನು ಜಪಿಸುವಾಗ ಆ ಯಂತ್ರನೂ ಕೂಡ ಈ ನರಕ ಭೂತಾಳೆಯನ್ನು ಕೂಡ ಎರಡೂ ಇಟ್ಕೊಂಡು ಜಪಿಸ್ಬೇಕು. ಜಪಿಸ್ಬಿಟ್ಟು ಆ ಮೂರ್ತಿಯ ಸ್ಥಾಪನೆ ಮಾಡಿದ ಅದರ ಎದೆಯಲ್ಲಿ ನೀವು ಇಡಬೇಕು. ಆಮೇಲೆ ಒಂದು ಕಬ್ಬಿಣದ ತ್ರಿಶೂಲನ್ನು ಕೂಡ ಒಂದು ಇಟ್ಕೊಂಡು ಅದರ ಎದೆಗೆ ಚುಚ್ಚಬೇಕು. ಅದನ್ನು ಇಟ್ಟಾದ ನಂತರ ಎದೆಗೆ ಚುಚ್ಚಬೇಕು. ಮತ್ತು ಆ ಮೂರ್ತಿನ ಎಡಭಾಗದಲ್ಲಿ ಅದಕ್ಕೆ ಬಲಿ ನೀಡಬೇಕು, ನೈವೇದ್ಯ ಇಡಬೇಕು.
ಬಲಿ ಅಂದರೆ ನೈವೇದ್ಯ ನೀಡಬೇಕು. ಪ್ರತಿ ದಿವಸನೂ ಕಾಲಭೈರವನ ಪೂಜೆ ಮಾಡಬೇಕು. ಮತ್ತು ಹನ್ನೊಂದು ಜನ ಬ್ರಾಹ್ಮಣರಿಗೆ ಗೋಧಿ ಆ ಪಾಯಸನ ಕೊಡಬೇಕು. ಹನ್ನೊಂದು ಜನ ಊಟ ಮಾಡಿಸ್ಬೇಕು. ಅಂದರೆ ನೀವು ಅವರು ಬಂದು ನೀವು ಕರೆದ್ರೆ ಅವ್ರು ಊಟ ಮಾಡಲ್ಲ, ಆದರೆ ಅವ್ರಿಗೆ ದಕ್ಷಿಣೆ ರೂಪದಲ್ಲಿ ಕೊಟ್ಬಿಡಿ. ನಿಮ್ಮ ಮನಸ್ಸಿನಲ್ಲಿ ಅವ್ರಿಗೆ ಅನ್ನದಾನ ಮಾಡ್ತಿದ್ದೀನಿ ಅಂದ್ಬಿಟ್ಟು ಹನ್ನೊಂದು ದಿವಸ ಬ್ರಾಹ್ಮಣರಿಗೆ ಊಟಕ್ಕೆ ಆಗುವಂಗೆ ಏನಾದರೂ ಅವ್ರಿಗೆ ಕೊಟ್ಬಿಡಿ ದಕ್ಷಿಣೆನ, ಅವ್ರಿಗೆ ಊಟ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು. ಮತ್ತು ಊಟಕ್ಕೆ ಅವ್ರಿಗೆ ಮಾಡಿಸ್ಬೇಕು. ಮತ್ತು ಅಲ್ಲಿ ನೀವು ಒಂದು ಸಾಸಿವೆ ಎಣ್ಣೆನ ನೀವು ಅಲ್ಲಿ ಹಚ್ಚಬೇಕು. ನೀವು ನೀವು ಇದು ಮಾಡಿರ್ತಲ್ಲ ಮೂರ್ತಿನ, ಆ ಮಾಡಿರೋ ಜಾಗದಲ್ಲಿ ಎಡಭಾಗದಲ್ಲಿ ಬಲಭಾ ಬಲೆ ಬಲಭಾಗದಲ್ಲಿ ನೀವೇನು ಮಾಡಬೇಕು, ನೀವು ಆ ಮೂರ್ತಿ ಪಕ್ಕದಲ್ಲಿ ನೀವು ಒಂದು ದೀಪ ಹಚ್ಚಬೇಕು. ದೀಪ ಹಚ್ಚಿ ಅದು ಯಾವ ಎಣ್ಣೆ ಅಂದರೆ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ಅದನ್ನು ಹಗಲು ರಾತ್ರಿ ನೀವು ಉರಿಸ್ಬೇಕು. ಆ ಮೂರ್ತಿಯ ದಕ್ಷಿಣ ದಿಕ್ಕಿನ ಕಡೆ ನೀವು ಕುತ್ಕೋಬೇಕು. ನೀವು ದಕ್ಷಿಣ ದಿಕ್ಕಿಗೆ ಕಡೆ ನೀವು ಕುತ್ಕೊಂಡು ಹುಲಿ ಚರ್ಮನ ಹಾಕ್ಕೋಬೇಕು. ಕೆಳಗೆ ಹುಲಿ ಚರ್ಮನ ಆಸನವಾಗಿ ನೀವು ಅದರ ಮೇಲೆ ಹಾಕ್ಕೊಂಡು ಕುತ್ಕೋಬೇಕು. ರಾತ್ ರಾತ್ರಿನಲ್ಲಿ ನೀವು ದಕ್ಷಿಣ ದಿಕ್ಕಿನ ಕಡೆ ನೀವು ಮುಖ ಮಾಡಿಕೊಂಡು ನೀವು ನೀವು ಇದು ಮಂತ್ರನ ಜಪಿಸ್ಬೇಕು. ನೀವು ಈ ಮಂತ್ರನ ಜಪಸ್ ಜಪ ಮಾಡಬೇಕು. ಈ ಮಂತ್ರನ ಜಪಿಸ್ಬೇಕು. ಮಂತ್ರ ಈ ನೋಡಿ, ಈ ಕಾಳಭೈರವ ಮಂತ್ರ ಇದೆ. ಆ ಬ್ರಾಕೆಟ್ನಲ್ಲಿ ನಿಮ್ಮ ಶತ್ರುವಿನ ಹೆಸರು ಹೇಳ್ಬೇ ಬರ್ಕೋಬೇಕು. ಬರೆದುಬಿಟ್ಟು ಮಂತ್ರದ ಜೊತೆಯಲ್ಲಿ ನೀವು ಯಾವ ಶತ್ರು ಇದೆಯೋ, ಯಾವ ದುಷ್ಟಶಕ್ತಿ ಇದೆಯೋ, ಯಾವ ಪ್ರೇತ ಇದೆಯೋ ಅದನ್ನು ಹೆಸರು ಹೇಳ್ಕೋಬೇಕು. ಹೇಳ್ಕೊಂಡು ಅದನ್ನು ನೀವು ಮಾರಣ ಆಗಬೇಕು. ಆ ಸ್ಥಳದಲ್ಲಿ ಬರೆದುಬಿಟ್ಟು ಅದು ನಿಮಗೆ ಏನು ಮಾರಣ ಆಗಬೇಕು ಅಂತ ಹೇಳ್ಬಿಟ್ಟು ಹೆಸರನ್ನು ಕೂಡಿಸ್ಕೊಂಡು ನೀವು ಮಂತ್ರದಲ್ಲಿ ಹೆಸರನ್ನು ಕೂಡಿಸ್ಕೊಂಡು ಅನ್ಬೇಕು. ಇದನ್ನು ಮಾಡಬೇಕಾಗಿರೋ ಸಮಯ ರಾತ್ರಿನಲ್ಲಿ ರಾತ್ರಿನಲ್ಲಿ ಮಂತ್ರ ಹೇಳ್ಬೇಕು. ಈ ಮಂತ್ರ ಹೇಳ್ಬೇಕಾದ್ರೆ ಹತ್ತು ಸಾವಿರ ಮಾ ಜಪ ಮಾಡಬೇಕು. ಇದು ನಿಮಗೆ ಈ ರಿಸಲ್ಟು ಇಪ್ಪತ್ತೊಂಬತ್ತನೇ ದಿವಸದಲ್ಲಿ ದಿವಸಕ್ಕೆ ನಿಮಗೆ ಇದು ನಿಶ್ಚಯವಾಗಿ ನಿಮಗೆ ಅದು ತಿಳಿತೈತೆ. ನಿಮಗೆ ಯಾವ ದುಷ್ಟಶಕ್ತಿನ, ಯಾವ ದುಷ್ಟಗ್ರಹನ, ಯಾವ ಏನೇ ಆಗಿದ್ರೂ ಅದು ಇಪ್ಪತ್ತೊಂಬತ್ತನೇ ದಿವಸದಲ್ಲಿ ನಿಮಗೆ ಅದು ಪ್ರಯೋಗ ನಿಮಗೆ ಅದು ಅರ್ಥವಾಗುತ್ತೆ. ಅದು ವ್ಯಾಧಿ ಮಾರಣ ಆಗಿರ್ಬೋದು, ದುಷ್ಟಶಕ್ತಿ ಮಾರಣ ಆಗಿರ್ಬೋದು, ಶತ್ರು ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮನ್ನು ಯಾರು ಕಷ್ಟ ಕೊಡ್ತಿದ್ದಾವೋ, ಯಾವ ಭೂತ ಪ್ರೇತಗಳು ಅವುಗಳನ್ನೆಲ್ಲ ಮಾರಣ ಮಾಡ್ಬೋದು. ಇದಕ್ಕೆ ನೀವು ನೀವು ಈ ಥರ ಮಾಡಿದ್ರೇ ಇದಕ್ಕೆ ನಿಮ್ಮ ನರಕ ಭೂತಾಳೆ ನೀಡೋದ್ರಿಂದ ಎಂಥ ಭೂತ ಪ್ರೇತಗಳಾದ್ರೂ ಆ ಸ್ಥಳದಲ್ಲಿ ಇರೋದಿಲ್ಲ. ಅನ್ನ ಆ ನರಕ ಭೂತಾಳೆನೇ ನರಕನ ತೋರಿಸುತ್ತೆ ಅಂತಾರಲ್ಲ, ಇನ್ನೂ ಹಲವಾರು ತಂತ್ರಗಳು ಮಾಡ್ಬೋದು ನರಕ ಭೂತಾಳೆಯಿಂದ. ನರಕ ಭೂತಾಳೆ ಒಂದಿದ್ರೆ ಎಂಥ ಭೂತ ಪ್ರೇತ ಮೋಹಿನಿ ಡಾಕಿನಿ ಶಾಕಿನಿ ಎಲ್ಲರನ್ನೂ ಕೂಡ ಓಡಿಸ್ಬೋದು. ಎಂಥ ಶಕ್ತಿಗಳಾದ್ರೂ ನಾವು ಅವ್ರನ್ನ ಬಡ್ದು ಓಡಿಸ್ಬೋದು. ನರಕ ಭೂತಾಳೆ ಸಿಕ್ಕಬೇಕು, ಅದು ಸಿಕ್ಕಿದ್ರೆ ಅಂದರೆ ನಿಮಗೆ ನಿಮ್ಮ ಕಾರ್ಯ ಜಯ ಅಂತ ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಅಂಥ ಒಂದು ನರಕ ಭೂತಾಳೆಯ ಪ್ರಯೋಗ ಇದು. ಇದರಿಂದ ನಿಮಗೆ ಹಲವಾರು ನಿಮ್ಮ ಶತ್ರುಗಳನ್ನ, ನಿಮ್ಮ ವ್ಯಾಧಿನ, ನಿಮ್ಮ ದುಷ್ಟಶಕ್ತಿಗಳನ್ನ ನೀವು ಸಿದ್ಧಿ ಅದನ್ನು ಅದನ್ನು ಸಂಹಾರ ಮಾಡ್ಬೋದು. ಇದನ್ನು ಈ ರೀತಿಯಾಗಿ ಮಾಡೋವಂಥ ಒಂದು ತಂತ್ರ ಇದರಲ್ಲಿ ಅದ್ಭುತವಾಗಿದ್ದಾವೆ. ಇನ್ನೂ ಹಲವಾರು ತಂತ್ರಗಳನ್ನ ನಿಮಗೆ ತಿಳಿಸ್ತೀನಿ. ಮೂಲಿಕೆ ಪ್ರಯೋಗಗಳಿವೆಲ್ಲ. ಮೂಲಿಕೆ ಪ್ರಯೋಗಗಳಿಂದ ಏನೇನು ಮಾಡಬೇಕು ಅನ್ನೋದು ನಿಮಗೆ ನಾನು ತಿಳಿಸ್ತಾ ಇರ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.